ಹಾಂ, ನೋಡ್ರಿ, ತುಂಬ ಯೋಚನೆ ಮಾಡಿ ಮಾಡಬೇಕಾಗಿರುವಂಥ ಇದು ಒಂದು ಚಟುವಟಿಕೆ ಇದು. ಇದು mind game ಅಂಥೇಳಿ, ಬ್ರೈನ್ ಟೆಸ್ಟ್ ಅಂತ ಹೇಳ್ತೀರಲ್ಲ ಹಾಗೆ. ಒಂದನ್ನು ಒಂದಕ್ಕೆ ಜೋಡಿಸ್ಬೇಕು, ಎರಡನ್ನು ಎರಡಕ್ಕೆ ಜೋಡಿಸ್ಬೇಕು, ಮೂರನ್ನು ಮೂರಕ್ಕೆ ಜೋಡಿಸ್ಬೇಕು, ನಾಲ್ಕನ್ನು ನಾಲ್ಕಕ್ಕೆ, ಐದನ್ನು ಐದಕ್ಕೆ ಜೋಡಿಸ್ಬೇಕು. ಒಂದೇ ಒಂದು ಕಂಡೀಷನ್ ಏನಪ್ಪ ಅಂದರೆ, ಒಂದು ಗೀಟನು ಒಂದರ ಮೇಲೆ ಒಂದು ಅಡ್ಡಾಗಿ ಹೋಗಂಗಿಲ್ಲ, ಹಿಂಗೆ ಕ್ರಾಸು ಆಗಂಗಿಲ್ಲ. ಓಕೆನಾ? ಅರ್ಥ ಆಯ್ತಲ್ಲ ಇದು? ಓಕೆ, ಈಗ ಯಾರು ಜೋಡಿಸ್ತೀರಿ ಇದನ್ನು ಫಸ್ಟು? ಹಾಂ, ಯಾರು? ಲಲಿತಾ. ಹಾಂ, ಓಕೆ, ಜೋಡಿಸು. ಎರಡು, ಗುಡ್. ಮೂರು. ಇರಲಿ ಇರಲಿ ಇರಲಿ, ಜೋಡಿಸ್ಲಿ ಜೋಡಿಸ್ಲಿ ನೋಡೋಣ. ಓಕೆ ಓಕೆ, ತಪ್ಪಾಯಿತು. ಓಕೆ, ನೀನು ಇನ್ನೊಮ್ಮೆ ಪ್ರಾಕ್ಟೀಸ್ ಮಾಡಮ್ಮ. ಹಾಂ, ಓಕೆ, ಗುಡ್, ವೆರಿ ಗುಡ್. ಚಪ್ಪಾಳೆ ತಟ್ರಿ. ಹಾಂ, ನೆಕ್ಸ್ಟ್ ಯಾರು?
ಪೃಥ್ವಿರಾಜ್.
ಹಾಂ, ಓಕೆ, ಪೃಥ್ವಿರಾಜ್. ಹಾಂ, Good. Good. Very good. Very good. ಹಾಂ, ಇನ್ನೊಂದು ಉಳಿದಿದೆ, ಇನ್ನೊಂದು ಉಳಿದಿದೆ ನೋಡಿ, ಇನ್ನೊಂದು ಉಳಿದಿದೆ. ಯೋಚನೆ ಮಾಡಿ ಹಾಕಿದ್ರೆ ಏನಾಗುತ್ತೆ? ಅದು ಸಕ್ಸಸ್ ಆಗುತ್ತೆ. ಅರ್ಥ ಆಯ್ತಲ್ಲ? ತುಂಬ ಚೆನ್ನಾಗಿ ಮಾಡಿದ್ದಿ ಪೃಥ್ವಿ. ಓಕೆ ಓಕೆ, ಗುಡ್. ಬಾ. ಕಾವೇರಿ ಮಾಡಮ್ಮ. ನಿಧಾನಕ್ಕೆ ಯೋಚನೆ ಮಾಡಿ ಮಾಡ್ಬೇಕಾ? ಯೋಚನೆ ಮಾಡಿ ಮಾಡಿದ್ರೇ ಅದು ತಪ್ಪಾಗೋದಿಲ್ಲ. Good. Good. Oh, okay okay okay. ಹಾಂ, ಚೆನ್ನಾಗಿದೆ. Good, very good. ಹಾಂ, good, very good. Good, very good. Okay, ಬಾ.